ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಶಿವನ ಶಕ್ತಿಯ ಪೀಠಗಳು ಹೆಸರಿನಲ್ಲಿ ಸೂಚಿಸುವ ಹಾಗೆ ಮಹಾದೇವನ ಶಕ್ತಿಯೇ ಪಾರ್ವತಿ. ಈಕೆಯ ಪೀಠಗಳನ್ನೇ ಶಿವನ ಶಕ್ತಿಯ ಪೀಠಗಳೆಂದು ಕರೆಯಲಾಗುತ್ತದೆ. ಜಗತ್ತಿನ ಸಂಪೂರ್ಣ ಜೀವರಾಶಿಗಳ ಅಸ್ತಿತ್ವ ಶಕ್ತಿ ಮಹಾದೇವನಾಗಿದ್ದಾನೆ. ಆದರೆ ಶಿವನ ಅಸ್ತಿತ್ವ ಮತ್ತು ಶಕ್ತಿ ಪಾರ್ವತಿಯೇ ಆಗಿದ್ದಾಳೆ. ಈ ಕಾರಣಕ್ಕೆ ಇವರನ್ನು ಶಿವಶಕ್ತಿ ಎಂದು ಕರೆಯಲಾಗುತ್ತದೆ. ಸೃಷ್ಟಿಯ ರಚನೆಯ ಬಳಿಕ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲೂ ಶಕ್ತಿ ಸ್ಥಾಪಿತವಾಗುತ್ತದೆ. ಪ್ರತಿ ಶಕ್ತಿಯು ದೇವಿಯ ವಿಭಿನ್ನ ವಿಶೇಷ ರೂಪಗಳನ್ನು ತೋರುತ್ತದೆ. ಬಹಳಷ್ಟು ರೂಪಗಳಲ್ಲಿ ಒಂದಾದ ಗ್ರಾಮದೇವತೆಯ ರೂಪದ ಬಗ್ಗೆ ನೋಡುವುದಾದರೆ, ಪ್ರತಿ ಸೃಷ್ಟಿಯ ಬಳಿಕ ಧರ್ಮದ ಸಮತೋಲನವನ್ನು ಕಾಯ್ದುಕೊಳ್ಳಲು ದೇವಿ ಗ್ರಾಮದೇವತೆಯ ಸ್ವರೂಪದಲ್ಲಿ ಶಕ್ತಿಯ ಅವಶ್ಯಕತೆಗಾಗಿ ಪ್ರತಿ ಗ್ರಾಮದಲ್ಲಿ ನೆಲೆಸುತ್ತಾಳೆ. ಈ ಸ್ವರೂಪದ ಬಗ್ಗೆ ಈ ಸರಣಿಯಲ್ಲಿ ಮುಂದೆ ಪ್ರಸಾರವಾಗುವ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಪಯಣ ಶಕ್ತಿಯ ಜೊತೆ ಮಹಾದೇವನತ್ತ. ಓಂ ನಮಃ ಶಿವಾಯ. ಗ್ರಾಮದೇವತೆ ಒಂದು ಗ್ರಾಮದ ರಕ್ಷಕಿಯಾಗಿ ಆ ಗ್ರಾಮದ ಜನರ ಜೀವನದ ಕೇಂದ್ರಬಿಂದುವಾಗಿ ಪೂಜಿಸಲ್ಪಡುವ ದೇವಿ. ಇವಳು ಹಳ್ಳಿಯ ಪ್ರತಿಯೊಂದು ಉಸಿರಿನಲ್ಲೂ ನೆಲೆಸಿರುವ ಶಕ್ತಿ. ಜನರ ಬದುಕಿಗೆ ಆಶೀರ್ವಾದ ನೀಡುವ, ದುರಂತಗಳಿಂದ ರಕ್ಷಿಸುವ, ಧಾರ್ಮಿಕ ಮತ್ತು ಸಾಮಾಜಿಕ ಏಕತೆಯ ಪ್ರತೀಕವಾಗಿರುವ ದೈವ ಸ್ವರೂಪ. ಮಾರಮ್ಮ ದೇವಿ ಹಳ್ಳಿಯ ಕಾವಲು ಮಾತೆ. ಅಮ್ಮನ ಸನ್ನಿಧಿಯಲ್ಲಿ ಹಳ್ಳಿಯ ಪ್ರತಿಯೊಂದು ಉಸಿರು ಶಾಂತವಾಗಿರುತ್ತದೆ. ಅವಳು ಕೇವಲ ದೇವಿಯಲ್ಲ, ಹಳ್ಳಿಯ ಜೀವವೇ. ಮಳೆ ಬರುವಂತೆ ಆಶೀರ್ವದಿಸುವವಳು, ಬೆಳೆ ಚೆನ್ನಾಗಿ ಬರಲು ಕರುಣೆ ನೀಡುವವಳು, ದುಷ್ಟಶಕ್ತಿಗಳಿಂದ ಗ್ರಾಮವನ್ನು ಕಾಪಾಡುವವಳು. ಜೊತೆಗೆ ಗ್ರಾಮಸ್ಥರಲ್ಲಿ ಭಯಭಕ್ತಿ ಮತ್ತು ಧರ್ಮದ ಸ್ಥಿರತೆಗಾಗಿ ಈ ದೇವಿ ಶ್ರಮಿಸುತ್ತಾಳೆ. ಈಕೆಯನ್ನ ಧರ್ಮದೇವತೆ ಎಂದು ಸಹ ಕರೆಯಲಾಗುತ್ತದೆ. ಮುಖ್ಯವಾಗಿ ಯಾವುದೇ ಮನುಷ್ಯನು ಶಕ್ತಿಯ ದುರುಪಯೋಗ ಮಾಡಿಕೊಳ್ಳದ ಹಾಗೆ ಈ ದೇವಿ ಶಕ್ತಿಯ ಸಮತೋಲನವನ್ನು ಕಾಯ್ದುಕೊಳ್ಳುತ್ತಾಳೆ. ಈ ರೀತಿ ಊರು, ಕೇರಿ, ಪಟ್ಟಣಗಳಲ್ಲಿ ಪಾರ್ವತೀ ದೇವಿ ಗ್ರಾಮ ದೇವತೆ ಮಾರಮ್ಮನ ಹೆಸರಿನಲ್ಲಿ ನೆಲೆಸಿ ಭಕ್ತರನ್ನು ಪೊರೆಯುತ್ತಾಳೆ. ಆದಿಶಕ್ತಿಯೇ ಗ್ರಾಮ ದೇವತೆಯ ರೂಪವನ್ನು ಪಡೆದುಕೊಳ್ಳುತ್ತಾಳೆ. ಇದೊಂದು ದಂತಕತೆ. ವೀಕ್ಷಕರೇ, ಮನುಷ್ಯನ ಹಿನ್ನೆಲೆಯ ಬಗ್ಗೆ ನೋಡುವುದಾದರೆ, ಮನುಷ್ಯ ಮೊದಲಿಗೆ ಕಾಡು ಮತ್ತು ನದಿ ತೀರಗಳ ಸಮೀಪದಲ್ಲಿ ತನ್ನ ಜೀವನವನ್ನು ಪ್ರಾರಂಭಿಸುತ್ತಾನೆ. ಈತ ಸಂಘಜೀವಿಯಾದ ಕಾರಣ ಗುಂಪಿನಲ್ಲಿ ವಾಸಿಸಲು ಪ್ರಾರಂಭಿಸಿ ತನ್ನದೇ ಆದ ಸಮುದಾಯ ಮತ್ತು ಜನಾಂಗವನ್ನು ಕಟ್ಟಿಕೊಳ್ಳುತ್ತಾನೆ. ಈತ ತನ್ನ ಜೀವನೋಪಾಯಕ್ಕಾಗಿ ಬೇಟೆಗಳನ್ನು ಆಡಿ ಬದುಕುತ್ತಿರುತ್ತಾನೆ.
ಬೇಟೆಯಾಡಿದ ಪ್ರತಿ ವಸ್ತುವನ್ನು ದೇವರಿಗೆ ಸಮರ್ಪಣೆ ಮಾಡಿ ನಂತರ ತಾವು ಸೇವನೆ ಮಾಡುತ್ತಿರುತ್ತಾರೆ. ಕಾಡಿನಲ್ಲಿ ವಾಸ ಮಾಡುತ್ತಿದ್ದ ಜನರು ಬುಡಕಟ್ಟು ಜನಾಂಗದವರಾಗಿದ್ದ ಕಾರಣ ಅವರು ನೋಡುವ ಪ್ರಕೃತಿ ದೇವಿಯನ್ನೇ ತಮ್ಮ ಮಾತೆಯೆಂದು, ದೇವರೆಂದು ಪೂಜಿಸುತ್ತಿರುತ್ತಾರೆ. ತಾವು ಬೇಟೆಯಾಡಿದ ಪ್ರತಿ ಪದಾರ್ಥ ವಸ್ತುಗಳನ್ನು ಪ್ರಕೃತಿ ಮಾತೆಗೆ ಸಮರ್ಪಣೆ ಮಾಡಿ ನಂತರ ಆ ಪದಾರ್ಥಗಳನ್ನು ಸೇವಿಸುತ್ತಿರುತ್ತಾರೆ. ಜೊತೆಗೆ ತಾವು ವಾಸಿಸುತ್ತಿರುವ ಪ್ರದೇಶದ ರಕ್ಷಣೆಗಾಗಿಯೂ ಕೂಡ ಪ್ರಕೃತಿ ಮಾತೆಯತ್ತ ಮೊರೆ ಹೋಗಿ ದೇವಿಗೆ ವಿಶೇಷ ಸಂಪ್ರದಾಯದ ಆಚರಣೆಗಳನ್ನು ಕೂಡ ಆಚರಿಸುತ್ತಿರುತ್ತಾರೆ. ಈ ವಿಚಾರದಿಂದ ತಿಳಿದುಕೊಳ್ಳಬಹುದು, ಪ್ರಕೃತಿಯೇ ಮಾತೆಯಾಗಿದ್ದಾಳೆ. ಪ್ರಕೃತಿ ಸ್ವಯಂ ಪಾರ್ವತಿಯ ರೂಪವಾಗಿದ್ದು, ದೇವಿಯು ಮಾರಮ್ಮಳಾಗಿ ಗ್ರಾಮ ದೇವತೆಯಾಗಿ ರೂಪುಗೊಳ್ಳಲು ಇದು ಕಾರಣವಾಗುತ್ತದೆ. ಇನ್ನು ದಂತಕಥೆಯ ಪ್ರಕಾರ ನೋಡುವುದಾದರೆ, ಒಮ್ಮೆ ಕೈಲಾಸದಲ್ಲಿ ಮಹಾದೇವ ಮತ್ತು ಪಾರ್ವತಿ ದೇವಿಯು ತಾವುಗಳು ಕೆಲ ಸಮಯ ಕಾಡಿನಲ್ಲಿ ಜೀವನವನ್ನು ನಡೆಸಲು ಇಚ್ಛೆಪಡುತ್ತಾರೆ. ಇದರ ಅಂಗವಾಗಿ ಮಹಾದೇವನು ತನ್ನ ನಿಜ ಸ್ವರೂಪವನ್ನು ತ್ಯಜಿಸಿ ತಾನು ಬೇಟೆಗಾರನೆನಿಸಿಕೊಳ್ಳುವ ಹಾಗೆ ಬೇಡನಾಗಿ ರೂಪುಗೊಳ್ಳುತ್ತಾನೆ. ಶಿವನ ರೂಪಕ್ಕೆ ಅನುಗುಣವಾಗಿ ಪಾರ್ವತೀ ದೇವಿಯು ತನ್ನ ವಜ್ರಖಚಿತ ಹಾರ ಮತ್ತು ಅಲಂಕಾರದ ವಸ್ತುಗಳನ್ನು ತ್ಯಜಿಸಿ ಬೇಟೆಗಾರನ ಪತ್ನಿಯ ರೂಪವನ್ನು ಪಡೆದುಕೊಳ್ಳುತ್ತಾರೆ. ಈ ರೂಪದಲ್ಲಿ ದೇವಿಯು ತನ್ನ ಕೇಶವನ್ನು ಎತ್ತಿಕಟ್ಟಿ, ಹಳದಿ ಮತ್ತು ಕಂದು ಬಣ್ಣದ ಸೀರೆಯನ್ನುಟ್ಟು, ಅಗಲವಾದ ಕುಂಕುಮವನ್ನಿಟ್ಟು, ಕೆನ್ನೆಯ ತುಂಬ ಅರಿಶಿನವನ್ನಚ್ಚಿ ಬೇಟೆಗಾರನ ಪತ್ನಿಯಾಗಿ ಮಾರಿಯಾಗಿ ಪ್ರಕಟಗೊಳ್ಳುತ್ತಾಳೆ. ಈ ಸ್ವರೂಪವನ್ನೇ ದೇವತೆಯ ಮಾರಿ ರೂಪವೆಂದು ಕರೆಯಲಾಗುತ್ತದೆ. ಈ ಒಂದು ಕಾರಣದಿಂದ ಪಾರ್ವತೀ ದೇವಿಯನ್ನು ಮಾರಿ ಮಾರಮ್ಮನೆಂದು ಕರೆಯಲಾಗುತ್ತದೆ. ಇದು ದೇವಿಯು ಮಾರಮ್ಮನ ರೂಪ ಪಡೆದ ಹಿಂದಿರುವ ಕತೆ.